Dear friends, welcome to my channel ಬದುಕಿನ ಭರವಸೆಗಳು. ಅಕ್ಕ ಮಹಾದೇವಿಯವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಅಕ್ಕ ಕೇಳವ್ವ ಅಕ್ಕಯ್ಯ ನಾನೊಂದು ಕನಸ ಕಂಡೆ. ಅಕ್ಕ ಕೇಳವ್ವ ಅಕ್ಕಯ್ಯ ನಾನೊಂದು ಕನಸ ಕಂಡೆ, ಅಕ್ಕಿ ಅಡಕೆ ಓಲೆ ತೆಂಗಿನಕಾಯಿ ಕಂಡೆ. ಅಕ್ಕಿ ಅಡಕೆ ಓಲೆ ತೆಂಗಿನಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಮನೆಗೆ ಬಂದುದ ಕಂಡೆನವ್ವ, ಭಿಕ್ಷಕ್ಕೆ ಮನೆಗೆ ಬಂದುದ ಕಂಡೆನವ್ವ. ಮಿಕ್ಕು ಮೀರಿ ಹೋಹನ ಬೆಂಬತ್ತಿ ಕೈವಿಡಿದೆನು, ಮಿಕ್ಕು ಮೀರಿ ಹೋಹನ ಬೆಂಬತ್ತಿ ಕೈವಿಡಿದೆನು, ಚನ್ನ ಮಲ್ಲಿಕಾರ್ಜುನಯ್ಯನ ಕಂಡು ಕಣ್ದೆರೆದೆನು, ಚನ್ನ ಮಲ್ಲಿಕಾರ್ಜುನಯ್ಯನ ಕಂಡು ಕಣ್ದೆರೆದೆನು. ಅರ್ಥ ಹೀಗಿದೆ. ಈ ವಚನ ಬಹಳಷ್ಟು ಪ್ರಸಿದ್ಧವಾದಂತಹ ವಚನ. ಅಂದರೆ ಅಕ್ಕನ ಬಾಲ್ಯದ ಕನಸು ಕೂಡ ಚನ್ನಮಲ್ಲಿಕಾರ್ಜುನನೇ ಆಗಿತ್ತು ಅನ್ನೋದಕ್ಕೆ ಸಾಕ್ಷಿ ಇದ್ದಂತಿದೆ ಈ ವಚನ. ಜೊತೆಗೆ ಶರಣಸತಿ ಲಿಂಗಪತಿ ಭಾವವನ್ನು ಕೂಡ ವ್ಯಕ್ತಪಡಿಸುವಂತಹ ವಚನ ಇದಾಗಿದೆ ಅಂತ ಹೇಳಬಹುದು. ಇಲ್ಲಿ ಅಕ್ಕ ಕಿಶೋರಾವಸ್ಥೆಯಲ್ಲಿ, ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಕಂಡಂತಹ ಕನಸಿನ ಚಿತ್ರದಂತಿದೆ. ಅಕ್ಕ ಮಹಾದೇವಿ ಒಂದು ಕನಸು ಕಂಡಿದ್ದಾಳೆ, ಅದನ್ನು ಇಲ್ಲಿ ಹೇಳುತ್ತಿದ್ದಾಳೆ. ಅಕ್ಕ ಕೇಳವ್ವ ಅಕ್ಕಯ್ಯ ನಾನೊಂದು ಕನಸ ಕಂಡೆ ಅನ್ನುವಂಥ ಈ ಸಾಲು ಎಂಥ ಆಪ್ತತೆಯನ್ನು ಹೊಂದಿದೆ ಅಂದರೆ, ಅಕ್ಕ ಮಹಾದೇವಿ ತನ್ನ ಸ್ನೇಹಿತೆಯರಿಗೆ ಈ ತಾನು ಕಂಡಂತಹ ಕನಸಿನ ವಿವರಣೆಯನ್ನು ಒಂದು ಆಪ್ತ ಭಾವದಲ್ಲಿ ಸುಂದರವಾಗಿ ಈ ವಚನದ ಮೂಲಕ ನಿರೂಪಿಸಿದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅಕ್ಕಿ ಅಡಕೆ ಓಲೆ ತೆಂಗಿನಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳನ್ನು ಬಿಟ್ಟುಕೊಂಡಿದ್ದಂತಹ, ಹೊಳೆಯುವ ಹಲ್ಲುಗಳಿಂದ ಕೂಡಿದ್ದಂತಹ, ಸುಲಿಪಲ್ಲು ಅಂದರೆ ಹೊಳೆಯುವ ಹಲ್ಲುಗಳು, ಹೊಳೆಯುವ ಹಲ್ಲುಗಳಿಂದ ಕೂಡಿದ್ದಂತಹ ಶಿವನು, ಗೊರವ ಅಂದರೆ ಶಿವ, ಶಿವನು ಭಿಕ್ಷಕ್ಕೆ ನಮ್ಮ ಮನೆಗೆ ಬಂದಿದ್ದನ್ನು ನಾನು ಕನಸಿನಲ್ಲಿ ಕಂಡೆ. ಅವನನ್ನು ಇಲ್ಲೇ ಇರುವಂತ ನಾನು ಒತ್ತಾಯಪಡಿಸಿದೆ. ಆದರೂ ನನ್ನ ಮಾತನ್ನು ಮೀರಿ, ಮಿಕ್ಕು ಮೀರಿ ಹೋಹನ ಅಂದರೆ ನಾನು ಒತ್ತಾಯಪಡಿಸಿದಾಗ್ಯೂ ನನ್ನ ಮಾತನ್ನು ಮೀರಿ ಅವನು ಹೋಗುತ್ತಿದ್ದ. ಹೋಹನ ಬೆನ್ನತ್ತಿ ಅಂದರೆ ಹೋಗುತ್ತಿದ್ದವನನ್ನು ಬೆನ್ನಹತ್ತಿದೆ, ನಾನು ಹಿಂಬಾಲಿಸಿದೆ, ಅವನ ಹಿಂದೆಯೇ ಓಡಿದೆ, ಓಡಿ ಹೋಗಿ ಅವನ ಕೈ ಹಿಡಿದೆ. ಆ ಕೈ ಹಿಡಿದಾಗ ಚನ್ನಮಲ್ಲಿಕಾರ್ಜುನಯ್ಯನ ಮುಖ ಕಾಣಿಸ್ತು ನನಗೆ. ಆ ಚನ್ನಮಲ್ಲಿಕಾರ್ಜುನಯ್ಯನ ಮುಖವನ್ನು ಕಂಡಾಗ ನನಗೆ ಎಚ್ಚರ ಆಯಿತು, ಕನಸಿನಿಂದ ನಾನು ಎಚ್ಚರಗೊಂಡೆ ಅಕ್ಕ ಅಂತ ತನ್ನ ಸ್ನೇಹಿತೆಯರ ಬಳಿ ಅಕ್ಕ ಮಹಾದೇವಿ ವಚನದ ಮೂಲಕ ತನ್ನ ಕನಸನ್ನು ವಿವರಿಸ್ತಾ ಇದ್ದಂತಹ ಸಂದರ್ಭ ಇದು. ಇಲ್ಲಿ ಅಕ್ಕಿ, ಅಡಕೆ, ಓಲೆ, ತೆಂಗಿನಕಾಯಿ ಇವೆಲ್ಲವೂ ಮಂಗಳ ದ್ರವ್ಯಗಳು. ಅಂದರೆ ಮದುವೆ ಮುಂತಾದ ಶುಭ ಕಾರ್ಯಗಳಲ್ಲಿ ಬಳಕೆಯಾಗುವಂತಹವು. ಚಿಕ್ಕ ಚಿಕ್ಕ ಜಡೆ, ಸುಲಿಪಲ್ಲು, ಸುಲಿಪಲ್ಲು ಅಂದರೆ ಹೊಳೆಯುವ ಹಲ್ಲು, ಈ ಪದಗಳಲ್ಲಿ ಚನ್ನಮಲ್ಲಿಕಾರ್ಜುನ ಯುವಕನಾಗಿ ಸ್ಫುರದ್ರೂಪಿಯಾಗಿರುವ ಚಿತ್ರಣವಿದೆ. ಅವನನ್ನು ಇಲ್ಲೇ ಇರುವಂತೆ ಅವಳು ಒತ್ತಾಯಿಸುವುದು, ಅವನು ಹೊರಟು ಹೋಗುವುದು, ಇವಳು ಬೆನ್ನತ್ತಿ ಹೋಗಿ ಅವನ ಕೈ ಹಿಡಿಯುವುದು, ಈ ಮಾತುಗಳಲ್ಲೆಲ್ಲ ಅಕ್ಕನ ಪ್ರಣಯದ ಸುಂದರ ಚಿತ್ರಣವಿದೆ. ಅವನ ಕೈ ಹಿಡಿಯುವುದು ಅಂದರೆ ಮದುವೆಯಾಗುವುದು ಅಂತಲೇ ಅರ್ಥ. ಆ ಕಾಲಕ್ಕೆಲ್ಲ ಕೈ ಹಿಡಿಯುವುದು ಅಂದರೆ ಮದುವೆಯಾಗುವುದು ಅಂತ ಅರ್ಥ. ಇವಳು ಓಡಿ ಹೋಗಿ ಅವನ ಕೈ ಹಿಡಿದು ಅವನ ರೂಪವನ್ನು ನೋಡಿದ ಕೂಡಲೇ ಕಣ್ತೆರೆಯುವುದು ಒಂದು ಸಹಜವಾದ ಅದ್ಭುತವಾದ ಚಿತ್ರಣ. ಅಂದರೆ ಪ್ರತಿಯೊಬ್ಬರೂ ಕನಸು ಕಾಣುವಾಗ, ಒಂದು ಸುಂದರ ಕನಸನ್ನು ಕಾಣುವಾಗ ಅದು ಒಂದು ಖುಷಿಯನ್ನು ಕೊಡುವಂತಹ ಸಂದರ್ಭದಲ್ಲಿಯೇ ಎಚ್ಚರ ಆಗೋದು ಒಂದು ಸಹಜ ಪ್ರಕ್ರಿಯೆ ಅನ್ನುವುದನ್ನು, ತನಗೂ ಅದೇ ರೀತಿ ಆಯಿತು ಅನ್ನುವುದನ್ನು ಅಕ್ಕ ಈ ವಚನದ ಮೂಲಕ ನಮಗೆಲ್ಲ ಹೇಳ್ತಾರೆ. ನಾವು ಕೂಡ ಕನಸು ಕಾಣುವಾಗ ಅತ್ಯಂತ ಸಂತಸದ ಕ್ಷಣ ಅಂತ ಅಂದ್ಕೊಂಡಾಗೆಲ್ಲ ಕಣ್ಣು ತೆರೆದು ಬಿಟ್ಟಿರ್ತೀವಿ. ಅದೇ ರೀತಿ ಅಕ್ಕನಿಗೂ ಕೂಡ ಆಯಿತು ಅನ್ನೋದು ಈ ವಚನದ ಮೂಲಕ ನಮಗೆ ತಿಳಿದು ಬರುತ್ತದೆ. ಅಯ್ಯೋ, ಕನಸು ಇನ್ನೂ ಸ್ವಲ್ಪ ಇರಬಾರ್ದಿತ್ತೆ ಅಂತ ಹಂಬಲಿಸ್ತಾ ಇರ್ತೇವೆ. ಅಂತೆಯೇ ಇಲ್ಲಿ ಅವಳು ಕೂಡ ಚನ್ನಮಲ್ಲಿಕಾರ್ಜುನನನ್ನು ಕಂಡ ಕೂಡಲೇ ಕಣ್ಣು ತೆರೆದು ಎಚ್ಚರವಾದೆ ನಾನು ಅಂತ ತನ್ನ ಸ್ನೇಹಿತೆಯರಿಗೆ ಹೇಳ್ತಾ ಇದ್ದಾಳೆ. ಅಂತೂ ಇದೊಂದು ಸುಂದರ ಸಾಕ್ಷಾತ್ಕಾರದ ಚಿತ್ರವಾಗಿ, ಒಂದು ವಚನವಾಗಿ ಮೂಡಿ ಬಂದಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯುವತಿಯೊಬ್ಬಳು ತನ್ನ ಪ್ರಿಯಕರನನ್ನು ಕನಸಿನಲ್ಲಿ ಕಂಡು ಸಂತಸಪಟ್ಟಂತೆ, ಹಾಗೆ ಇಲ್ಲಿ ಭಕ್ತಳೊಬ್ಬಳು ಭಗವಂತನ ಸಾನ್ನಿಧ್ಯಕ್ಕೆ ಹಂಬಲಿಸುವ ಒಳ ಧ್ವನಿಯೂ ಕೂಡ ಈ ವಚನದಲ್ಲಿ ಕಂಡು ಬರ್ತಾ ಇದೆ. ಅಂತೂ ಅಕ್ಕನ ಕಿಶೋರಾವಸ್ಥೆಯ ಹಂಬಲ ಈ ವಚನದಲ್ಲಿ ಬಹಳ ಸೊಗಸಾಗಿ ಚಿತ್ರಿತವಾಗಿದೆ ಅನ್ನೋದನ್ನು ಈ ವಚನದ ಪ್ರತಿಯೊಂದು ಸಾಲುಗಳಲ್ಲಿ, ಪ್ರತಿಯೊಂದು ಪದಗಳಲ್ಲಿ ನಾವು ಕಾಣಬಹುದಾಗಿದೆ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.